ಹಲೋ ಗೈಸ್, ಇದೀಗ I P ಎಲ್ನ ಸಂಪೂರ್ಣ ವೇಳಾಪಟ್ಟಿ ಬಿಡುಗಡೆಯಾಗಿದೆ. ಅಂದರೆ ಮೊದಲ ಪಂದ್ಯ ಯಾರ ವಿರುದ್ಧ ಅಂತ ಕೇಳೋದಾದರೆ ನೋಡ್ಬೋದು. ಅಂದರೆ ಮೊದಲಾರ್ಧ ವೇಳಾಪಟ್ಟಿ ಕೂಡ ಇಲ್ಲಿ ಬಿಡುಗಡೆ ಆಗಿತ್ತು. ಬಟ್ ಸೆಕೆಂಡ್ ಹಾಫ್ ಎಲೆಕ್ಷನ್ ನಂತರ ಈಗ ಬಿಡುಗಡೆ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಇದೀಗ ಆ ಒಂದು ಶೆಡ್ಯೂಲ್ ಕೂಡ ಇಲ್ಲಿ ಅನೌನ್ಸ್ ಆಗಿದೆ. ಅಂದರೆ ಯಾವಾಗ ಪಂದ್ಯ ಸ್ಟಾರ್ಟ್ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಏಯ್ತ್ ಏಪ್ರಿಲ್ಗೆ ಈ ಒಂದು ಸೆಕೆಂಡ್ ವೇಳಾಪಟ್ಟಿ ಪ್ರಕಟ ಆಗಿದೆ. ಇನ್ನು C S K versus K K R ಮೊದಲ ಪಂದ್ಯ ಏಳು ಮೂವತ್ತಕ್ಕೆ ಚೆನ್ನೈನಲ್ಲಿ ಆರಂಭವಾದರೆ, ಇನ್ನು ಎರಡನೇ ಪಂದ್ಯ Punjab Kings versus S R H ಪಂದ್ಯ ನೈನ್ತ್ ಏಪ್ರಿಲ್ಗೆ, ಅದು ಕೂಡ ಏಳು ಮೂವತ್ತಕ್ಕೆ ಮೊಹಾಲಿ ಅಂಗಳದಲ್ಲಿ ನಡೀತದೆ. ನಮ್ಮ ಆರ್ ಸಿ ಬಿ ಏನಪ್ಪ ಅಂದರೆ ಸೆಕೆಂಡ್ ಹಾಫ್ನಲ್ಲಿ ಮೊದಲ ಪಂದ್ಯ ಆಡೋದು ಯಾರ ವಿರುದ್ಧ ಅಂತ ಕೇಳಿದ್ರೆ R C B versus S R H fifteenth ಏಪ್ರಿಲ್ಗೆ ಏಳು ಮೂವತ್ತಕ್ಕೆ ಅದು ಬೆಂಗಳೂರು ಗ್ರೌಂಡ್ನಲ್ಲಿ ನಡೀತದೆ. ಇದು ಏನಪ್ಪ ಅಂದರೆ ಸೆಕೆಂಡ್ ವೇಳಾಪಟ್ಟಿ. ಬಟ್ ಇನ್ನು ಕ್ವಾಲಿಫೈಯರ್ ಒನ್ ಪಂದ್ಯ ಟ್ವೆಂಟಿ ಒನ್ ಮೇಗೆ ಈಗ ಏಳು ಮೂವತ್ತಕ್ಕೆ ಅಹಮದಾಬಾದ್ನಲ್ಲಿ ನಡೆದರೆ, ಎಲಿಮಿನೇಟರ್ ಪಂದ್ಯ ಇಪ್ಪತ್ತೆರಡನೇ ತಾರೀಕು ಮೇಗೆ ಅದು ಕೂಡ ಏಳು ಮೂವತ್ತಕ್ಕೆ ಅಹಮದಾಬಾದ್ನಲ್ಲಿ ನಡೀತದೆ. ಇನ್ನು ಕ್ವಾಲಿಫೈಯರ್ ಟೂ ಪಂದ್ಯ ಟ್ವೆಂಟಿ ಫೋರ್ತ್ ಮೇಗೆ ಏಳು ಮೂವತ್ತಕ್ಕೆ ಚೆನ್ನೈನಲ್ಲಿ ನಡೆದರೆ, ಇನ್ನು ಫೈನಲ್ ಪಂದ್ಯ ಟ್ವೆಂಟಿ ಸಿಕ್ಸ್ತ್ ಮೇಗೆ ಇದು ಚೆನ್ನೈನಲ್ಲಿ ಆರಂಭ ಆಗ್ತಿದೆ. ಇದು ಏನಪ್ಪ ಅಂದರೆ ಈಗ ಸೆಕೆಂಡ್ ಶೆಡ್ಯೂಲ್. ಯಾರೆಲ್ಲ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಜಾಯ್ನ್ ಆಗಿ. ಅಲ್ಲೇನಪ್ಪ ಅಂದರೆ ಇದೀಗ ಪೂರ್ತಿ ವೇಳಾಪಟ್ಟಿ ಕೂಡ ಈಗ ಬಿಡುಗಡೆ ಮಾಡ್ತೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.